ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ಇವತ್ತಿನ ರೆಸಿಪಿ ಏನಿರ್ಬೋದು ಅಂತ ತೋರಿಸ್ತೀನಿ. ಇವತ್ತು ನೋಡ್ತಾ ಇದ್ರೆ ನನಗೆ ಗೊತ್ತಾಗ್ತಾ ಇರ್ಬೋದು ಏನಪ್ಪ ಇದು ಕ್ಯಾರೆಟ್ ತೊಗೊಂಡು ಬಂದಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ರಲ್ಲ. ಹಾಗಿದ್ರೆ ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಬೇಕಾಗೋದು ಏನಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಅದ್ರ ಜೊತೆಗೆ ಕ್ಯಾರೆಟ್ ಸಣ್ಣ ರೀತಿ ಕಟ್ ಮಾಡ್ಕೊಂಡು ತೊಗೋಬೇಕು. ಇವಿಷ್ಟಿದ್ರೆ ಸಖತ್ ಟೇಸ್ಟಿಯಾಗಿ ಕ್ಯಾರೆಟ್ ಪಲ್ಯ ನಾನು ಮಾಡ್ತಾ ಇರೋವಂಥ ವಿಧಾನ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಹಾಗಿದ್ರೆ ತಡ ಮಾಡದೆ ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಮಾಡ್ತೀನಂತ. ಇವಾಗ ಕಡೆ ನೋಡಿ, ನೋಡಿ ಕಡೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇವಾಗ ಕಡೆ ಬಿಸಿ ಆಗಬೇಕು. ಕಡೆ ಬಿಸಿ ಆದಮೇಲೆ ಅದರಲ್ಲಿ ಎಣ್ಣೆ ನೋಡಿ 2 ಚಮಚದಷ್ಟು ಹಾಕ್ಕೊಳ್ಳಿ ಎಣ್ಣೆ. ಮಾಮೂಲಿ ನೋಡಿ ಎಣ್ಣೆ ಜಾಸ್ತಿ ಯೂಸ್ ಮಾಡಿದ್ರೆ ಜಾಸ್ತಿ ಹಾಕ್ಕೊಳ್ತಾರೆ, ಸ್ವಲ್ಪ ಕಡಿಮೆ ಯೂಸ್ ಮಾಡಿದ್ರೆ ಕಡಿಮೆ ಹಾಕ್ಕೊಳ್ಳಿ. 1 ಸ್ಪೂನಷ್ಟು ಕೂಡ ಹಾಕ್ಕೋಬೋದು. ನಾನು ಇವಾಗ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ, ಇವೆರಡೂ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಚಟ್ಪಟ್ ಚಟ್ಪಟ್ ಅಂದಮೇಲೆ ಅದಕ್ಕೆ ಈರುಳ್ಳಿ ನೋಡಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಗಾತ್ರದ ಈರುಳ್ಳಿ. ಅದ್ರ ಜೊತೆಗೆ ನಾನು ಹಸಿಮೆಣ್ಸಿನ್ಕಾಯಿ ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಖಾರ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇವಾಗ ಒಂದು 5 ಮೆಣಸಿನ್ಕಾಯಿ ಈ ರೀತಿ ಮಧ್ಯದಲ್ಲಿ ಸೀಳ್ಕೊಂಡು ಈ ರೀತಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಅದಕ್ಕೆ ಕರಿಬೇವು ಇವೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಡಿ. ಈರುಳ್ಳಿ ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆಯಲ್ಲಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ತಾ ಇರಬೇಕಾಗತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕೂಡ ಫ್ರೈ ಆಗಲಿ. ಇವಾಗ ಫ್ರೈ ಆಯ್ತಾ ಆಯ್ತಾ ಅದರಲ್ಲಿ ಮತ್ತೇನು ಹಾಕೊಳ್ಳೋಣ ಅಂತ ತೋರಿಸ್ತೀನಿ. ನಾನು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಕಲಸ್ಬಿಡಿ. ಕಲಸಿದಾದ್ಮೇಲೆ ನಾನು ಕ್ಯಾರೆಟು ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿರೋಂಥ ಕ್ಯಾರೆಟ್ ಇದರಲ್ಲಿ ಹಾಕ್ಕೊಳ್ತೀನಿ. ನೀವು ಕ್ಯಾರೆಟ್ ಬೇಕಾದರೆ ಎರಡು ಥರ ಮಾಡ್ತೀವಿ ನಾವು. ಉತ್ತರ ಕರ್ನಾಟಕ ಸೈಡ್ ಮಾಡೋ ಪದ್ಧತಿ ತುಂಬಾ ಬೇರೆ ಬೇರೆ ಥರ ಮಾಡ್ತಾರೆ. ನಾವು ಕೂಡ ತುಂಬಾ ಬೇರೆ ಬೇರೆಯಾಗಿ ಮಾಡ್ತೀವಿ. ಆಗ ಕೂಡ ತೋರಿಸ್ತೀನಿ ಮತ್ತೊಂದು ವಿಧಾನ ಏನಪ್ಪ ಅಂತ. ನೀವು ಕ್ಯಾರೆಟು ಹೀಗೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ನೀರಲ್ಲಿ ಸ್ವಲ್ಪ ಬಿಸಿನೀರಲ್ಲಿ ಕುದಿಸಿ ಹಾಕ್ಕೊಂಡ್ರು ಕೂಡ ತುಂಬಾ ಬೇಗ ಆಗುತ್ತೆ, ಇದಕ್ಕಿಂತ ಫಾಸ್ಟ್ ಆಗುತ್ತೆ ನೋಡಿ ಪಲ್ಯ ಕೂಡ. ಇವಾಗ ನಾನು ಕ್ಯಾರೆಟ್ ಹಾಗೆ ಕಟ್ ಮಾಡಿ ಹಾಕಿ ತೊಳ್ಕೊಂಡು ಇದಕ್ಕೆ ಮೇಲಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಮತ್ತೊಂದು ಸರ್ತಿ ಎಲ್ಲನೂ ಕೂಡ ಕೈ ಆಡಿಸ್ಬೇಕು. ಇವಾಗ ಇದು ಕ್ಯಾರೆಟು ಮೆತ್ತಗೆ ಬೀಳೋದಕ್ಕೆ ಸ್ವಲ್ಪ ಹೊತ್ತು ಟೈಮ್ ತಗೊಳುತ್ತೆ. ಹಾಗಾದರೆ ಇದಕ್ಕೆ ಕ್ಯಾರೆಟ್ ಮೆತ್ತಗೆ ಬೀಳೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಕಲಿಸ್ತಾ ಇರಬೇಕು. ಹಾಗೆ ಸ್ವಲ್ಪ ಹೊತ್ತು ಬಿಡ್ತಾ ಬಿಡ್ತಾ ಎಣ್ಣೆಯಲ್ಲಿ ಮೆತ್ತಗೆ ಆಗ್ತಾ ಆಗ್ತಾ ಚೆನ್ನಾಗಿ ಕ್ಯಾರೆಟ್ ಎಲ್ಲ ರಸ ಎಲ್ಲ ಖಾರ ಎಲ್ಲ ಹೀರ್ಕೊಳ್ಳುತ್ತೆ. ಇವಾಗ ಮೇಲಿಂದ ನಾನು ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಕೆಂಪು ಖಾರ ಇಷ್ಟ ಆದರೆ ಕೆಂಪು ಖಾರ ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಎರಡೂ ಕೂಡ ಹಾಕಿ. ಇವಾಗ ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ನೀವು ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಕೆಂಪು ಖಾರ ಹಾಕಿ ಕೂಡ ಮಾಡ್ಬೋದು. ನಾನು ಇದ್ರ ಮೇಲೆ ಸ್ವಲ್ಪ ಹೊತ್ತು ಕೆಂಪಗಾಗೋದಕ್ಕೆ ಒಂದು ಸ್ವಲ್ಪ ಮೆತ್ತಗೆ ಬೀಳೋದಕ್ಕೆ ಸ್ವಲ್ಪ ತಟ್ಟೆ ಮುಚ್ಚಿಟ್ಬಿಡ್ತೀನಿ. ಒಂದೆರಡು ಸೆಕೆಂಡ್ ತಟ್ಟೆ ಮುಚ್ಚಿಟ್ಟರೆ ಈ ರೀತಿ ಮೆತ್ತಗಾಗುತ್ತೆ ನೋಡಿ ಕ್ಯಾರೆಟ್ ಎಲ್ಲ ಎಣ್ಣೆಯಲ್ಲಿ.
ಇವಾಗ ಇದು ಕ್ಯಾರೆಟ್ ಚೆನ್ನಾಗಿ ಎಣ್ಣೆಯಲ್ಲಿ ಮೆತ್ತಗಾಗಿದೆ. ಇವಾಗ ಇದ್ರ ಮೇಲಿಂದ ಸ್ವಲ್ಪ ನಾನೀಗ ಏನು ಹಾಕ್ಕೊಳ್ತೀನಿ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಥರ ಇಷ್ಟಪಡೋದ್ರೆ ನೀರು ಹಾಕ್ಕೊಳ್ಳಿ, ಹಾಗೆ ಗ್ರೇವಿ ಥರ ಇಷ್ಟ ಇಲ್ಲದವರು ನೀವು ಹಾಗೆ ಕೂಡ ಎಣ್ಣೆಯಲ್ಲಿ ಮೆತ್ತಗಾಗೋದಕ್ಕೆ ಬಿಡ್ಬೋದು. ನಾನೀಗ ಎಣ್ಣೆ ನೀರು ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ತಟ್ಟೆ ಮುಚ್ಚಿಟ್ಟು ಮೆತ್ತಗಾಗೋದಕ್ಕೆ ಬಿಟ್ಟಿದ್ದೀನಿ. ಕ್ಯಾರೆಟ್ ಚೆನ್ನಾಗಿ ಮೆತ್ತಗಾಗಿದೆ. ಇವಾಗ ಲಾಸ್ಟಲ್ಲಿ ಏನು ಹಾಕ್ಕೊಳ್ತೀನಿ, ಯಾವ ರೀತಿ ಟೇಸ್ಟ್ ಬರಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಸ್ವಲ್ಪ ಮೇಲಿಂದ ನಾನು ಹಸಿ ತೆಂಗಿನಕಾಯಿ ತುರಿದಿರೋವಂಥದ್ದು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಬಾಯಿಯಲ್ಲಿ ಕ್ಯಾರೆಟು ಹಸಿ ತೆಂಗಿನಕಾಯಿ ಸಿಗ್ತಾ ಇರುತ್ತಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಈಗ ನಾನು ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನೀಗ ಸ್ವಲ್ಪ ಸಪ್ಪೆ ಶೇಂಗಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮದು ಸ್ಪೆಷಲ್ ಸಪ್ಪೆ ಶೇಂಗಾ ಪುಡಿ ಮತ್ತು ಗುರ್ರಾಳ್ ಪುಡಿ ಎರಡೂ ಕೂಡ ನಾವು ಉತ್ತರ ಕರ್ನಾಟಕ ಮಂದಿ ಹಾಕ್ಕೊಂಡು ತಿನ್ನೋದಕ್ಕೆ ರುಚಿ ಇದ್ರೇ ಮಜಾ ಇರುತ್ತೆ. ಹಾಗಾದರೆ ಇವೆರಡೂ ಕೂಡ ಹಾಕಿ ಒಂದು ಸರ್ತಿ ಎರಡು ಸರ್ತಿ ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡಿದ್ರೆ ಟೇಸ್ಟಿ ಟೇಸ್ಟಿ ಉತ್ತರ ಕರ್ನಾಟಕ ಸ್ಪೆಷಲ್ ಅನ್ಬೋದು. ಇವತ್ತಿನ ಮಾಡಿರುವಂಥ ನಾವು ಗಜ್ರಿಕಾಯಿ ಪಲ್ಯ ಅಂತೀವಿ, ಕ್ಯಾರೆಟ್ ಕೂಡ ಪಲ್ಯ ಈ ರೀತಿ ಮಾಡಿ ಟೇಸ್ಟ್ ನೋಡಿಬಿಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಹಾಗಿದ್ರೆ thank you for watching.